ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವಿಬ್ರೇ ಇರೋದು. ಸೊ ಅವಾಗೂ ಅಷ್ಟೇನೆ ನಾವೆಲ್ಲ ರಿಸರ್ಚ್ ಮಾಡ್ಕೊಂಡ್ ಬರೋನು, ಎಲ್ಲೆಲ್ಲಿ ಜಾಗ, ಯಾರು ಜನಸಂದಣಿ ಇಲ್ದೇ ಇರೋ ಜಾಗ ಎಲ್ಲ.
ಸೊ ಇಲ್ಲಿ ನಾವು ತುಂಬ ಲೈಫ್ ಹೇಗೆ, ಮುಂದೆ ಫ್ಯಾಮಿಲಿ ಹೇಗೆ, ಏನು ಅನ್ನೋದನ್ನು ನಾವು ಇಲ್ಲಿ ರಾಂಗ್, ನನ್ನ ಥಾಟಲ್ಲಿ ನಾನು ಏನು ಚಿಂತೆ ಮಾಡಿದ್ದೆ ಅದು ರಾಂಗ್ ಆಗೋಯಿತು. ಸೊ ಅಲ್ಲಿ ಅವ್ರು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ ಈ ಪ್ಲೇಸ್ ಬಂದು ನಾವಿಬ್ರು ಲವ್ ಮಾಡ್ಬೇಕಾದ್ರೆ ಇಲ್ಲಿಗೆ ಬರ್ತಾ ಇದ್ವಿ. ನಾನು ಆ ಟೈಮಲ್ಲಿ ಜಿಮ್ಮಿಗೆ ಸೇರ್ಕೊಂಡಿದ್ದೆ. ನಾವು ಅಮ್ಮಂಗ್ ಸುಳ್ಳು ಹೇಳ್ಬಿಡ್ತಾ ಇದ್ದೆ, ವಾರದಲ್ಲಿ ಒಂದ್ ಮೂರ್ ದಿನ ಸುಳ್ಳು ಹೇಳಿ ಇಲ್ಲೆಲ್ಲ ಬಂದು ಕುತ್ಕೊಂಡ್ ಮಾತಾಡ್ತಾ ಇದ್ವಿ. ಸೊ ಹೊರಗಡೆ ಎಲ್ಲೇ ಹೋದ್ರು ಜನ ಬೇಗ ರೆಕಗ್ನೈಸ್ ಮಾಡ್ಬಿಡೋರು ನಮ್ಮಿಬ್ರನ್ನ. ಆ ರಾಮನಗರದಲ್ಲಿ ಎಲ್ಲೂ ಹೋಗಕ್ ಆಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ನಾವು ಇಲ್ಲಿ ಫಸ್ಟ್ ಪ್ಲೇಸ್ ನಾವಿಬ್ರು ಇಲ್ಲಿ ಮೀಟ್ ಮಾಡ್ಕೊಂಡು ಇಲ್ಲೆಲ್ಲ ಕುತ್ಕೊಂಡ್ ಗಂಟ್ ಗಂಟೆ ಮಾತಾಡ್ತಾ ಇದ್ವಿ. ಸೊ ಆದ್ರೂ ಇಲ್ಲಿ ಎನ್ ಎಚ್ ರೋಡ್ ಎಲ್ಲ ಇರೋದ್ರಿಂದ ಸಖತ್ ಭಯ ಆಗ್ತಾ ಇತ್ತು. ಆದ್ರೂ ಹೆಂಗೋ ಮೀಟ್ ಮಾಡಿ ಆ ಸಿಗ್ತಾ ಇದ್ವಿ ನಾವಿಬ್ರು. ಸೊ ಇದು ನಮ್ಮ ಫಸ್ಟ್ ಜಾಗ, ಎನ್ ಎಚ್ ರೋಡ್ ಇಂದಾನೆ ಕನೆಕ್ಟ್ ಆಗುತ್ತೆ. ಸೊ ಇಲ್ಲೇ ಬಂದು ಇಬ್ರು ಮೀಟ್ ಮಾಡ್ತಾ ಇದ್ದೋ. ಅಂಡ್ ನೆಕ್ಸ್ಟ್ ನಿಮ್ಗೆ ಲವ್ ಸ್ಟೋರಿ ಹೇಳಕ್ಕಿಂತ ಮುಂಚೆ ನಾವ್ ಎಲ್ಲಿ ಬರ್ತಾ ಇದ್ವಿ, ನಾವು ಎಲ್ಲಿ ಓಡಾಡ್ತಾ ಇದ್ವಿ ಅನ್ನೋದನ್ನ ನಾನು ನಿಮ್ಮ ಹತ್ರ ತೋರ್ಸೋಣ ಅಂತ. ಅಂಡ್ ನಿಮ್ಗೆ ತುಂಬಾ thanks ಹೇಳ್ಬೇಕು ನಾವಿಬ್ರು. ಯಾಕೆ ಅಂದ್ರೆ ಈ ಪ್ಲೇಸ್ಗೆ ಬಂದು ನಾನು almost four years three years ಆಗಿತ್ತು. ಆ ಯಾಕೆ ಅಂದ್ರೆ ನಾವ್ ಬರಕ್ ಟೈಮ್ ಸಾಕಾಗ್ತಾ ಇರ್ಲಿಲ್ಲ, ಊರಲ್ಲಿದ್ವಿ ಹಾಗಾಗಿ. ಸೊ ನಿಮಗ್ ತೋರ್ಸೋಣ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವಾಗ ನಾವು ಇಲ್ಲೆಲ್ಲ ಬಂದು ನಮ್ಗೊಂಥರ ನನಗ್ ತುಂಬಾ ಎಕ್ಸೈಟ್ ಆಗಿದ್ದೀನಿ, ನಾನ್ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ. ಸೊ ಎಲ್ರಿಗೂ ತುಂಬಾ thanks. ನಾವು ಯಾವ ಜಾಗದಲ್ಲಿ ಲವ್ ಮಾಡ್ತಾ ಇದ್ವಿ ಅಲ್ಲಿಗ್ ಬಂದು ನಿಮ್ಗೂ ಪ್ಲೇಸ್ ನ ತೋರ್ಸ್ದಂಗಾಯ್ತು, ನಾನು ಈ ಪ್ಲೇಸ್ ನ ಮೀಟ್ ಮಾಡ್ದಂಗಾಯ್ತು. ಆ ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ನಾವು ಹೆಂಗೆ ಲವ್ ಮಾಡಿದ್ವಿ, ಏನು, ಯಾರ್ ಪ್ರಪೋಸ್ ಮಾಡಿದ್ದು, ನಾವಿಬ್ರು ಹೆಂಗೆ ಸ್ಟಾರ್ಟ್ ಆಯ್ತು, ನಾವಿಬ್ರು ಎಲ್ ಮೀಟ್ ಮಾಡಿದ್ವಿ ಫಸ್ಟ್ ಟೈಮ್ ಅನ್ನೋದು. ಫಸ್ಟ್ ಆ ನಾವಿಬ್ರು ಇಷ್ಟಪಟ್ಟು ಒಬ್ರಿಗೊಬ್ರು ಹೇಳ್ಕೊಂಡ್ಮೇಲೆ ಬಂದಿದ್ ಪ್ಲೇಸ್ ಇದು, ಫಸ್ಟ್ ಪ್ಲೇಸ್ ಇದು. ಸೊ ಏನಾದ್ರು ಹೇಳು.
ಏನಿಲ್ಲ ಫ್ರೆಂಡ್ಸ್, ಇದ್ ನೋಡಿ ಜಾಗ ರಾಮನಗರ. ನಾವ್ ಇಲ್ಲೇ ಬರ್ತಾ ಇದ್ದಿದ್ದು.
ಫಸ್ಟ್ ಟೈಮ್ ಇವ್ ನನ್ನನ್ನ ಯಾವ ರೆಸ್ಟೋರೆಂಟ್, ಯಾವ ಹೋಟೆಲ್ ಎಲ್ಲೂ ಕರ್ಕೊಂಡೋಗಿಲ್ಲ, ಕರ್ಕೊಂಡ್ ಬಂದಿದ್ರೆ.
ಅದ್ ಯಾಕೆ ಕರ್ಕೊಂಡ್ ಹೋಗಿಲ್ಲ ಅಂದ್ರೆ ಕರೋನಾ ಟೈಮು, ಹಂಗಾಗಿ ಎಲ್ಲೂ ಕರ್ಕೊಂಡ್ ಹೋಗಕ್ ಆಯ್ತಿರ್ಲಿಲ್ಲ.
ಸೊ ಇಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ ಪ್ಲೇಸಸ್. ನಾವು ಜಾಸ್ತಿ ಎಂಜಾಯ್ ಮಾಡಿ ಲವ್ ಮಾಡ್ಬೇಕಾದ್ರೆ ಮೀಟ್ ಮಾಡ್ತಿದ್ದ ಜಾಗನೇ ಈ ತರ ಆ ಹಸಿರಾಗಿರೋ ಅಂತ ಬೆಟ್ಟ ಗುಡ್ಡ.
ತೋಟದ ಹತ್ರನೇ ಜಾಸ್ತಿ. ನನ್ ಫಸ್ಟ್ ಬರ್ಡೇಗೂ ಅಷ್ಟೇನೆ ಈ ತರ ಪ್ಲೇಸ್ ಅಲ್ಲೇ ನನ್ ಕೇಕ್ ಕಟ್ ಮಾಡ್ಸಿದ್ದು
ಆಕ್ಚುಲಿ ಕೇಕ್ ಕಟ್ ಮಾಡಿಸಿದೆ ಈ ತರ ಜಾಗದಲ್ಲಿ ನಾನು.
ಜಾಗದಲ್ಲಿ. ಹೌದು, ನಾವ್ ಹೊರಗಡೆ ಸಿಕ್ಕಿದ್ರೆ ಯಾರಾದ್ರೂ ಬಂದ್ ಮನೇಲಿ ಹೇಳ್ಬಿಡ್ತಾರೆ ಅನ್ನೋ ಭಯಕ್ಕೆ ನಾವು ಇಲ್ಲಿ ಸಿಗ್ತಾ ಇದ್ದೋ. ಸೊ ಈ ಪ್ಲೇಸ್ ನೋಡ್ಮೇಲೆ ನಂಗೆ ತುಂಬಾ ಖುಷಿ ಆಯ್ತು. ಮಳೆ ಆಗಿರೋದ್ರಿಂದ ಇಲ್ಲಿ ತುಂಬಾ ಗ್ರೀನಿಶ್ ಆಗಿದೆ. ಸೊ ತುಂಬಾ thanks ಎಲ್ರಿಗೂ, ಈ ಪ್ಲೇಸ್ಗೆ ನಮ್ಮನ್ನ ಕರ್ಕೊಂಡ್ ಬಂದಿದ್ದಕ್ಕೆ ತುಂಬಾ thanks.
ಅಲ್ಲಿ
ನಿಂಗೂ ತುಂಬಾ ತುಂಬಾ thanks. ಹೇಗನ್ಸುತ್ತೆ ಫೀಲಿಂಗ್ಸ್?
ಫೀಲಿಂಗ್ಸ್ ಚೆನ್ನಾಗೈತೆ.
ಲವ್ ಮಾಡ್ಬೇಕಾದ್ರೆ ಕರ್ಕೊಂಡ್ ಬಂದಾಗ ಫೀಲಿಂಗ್ಸ್ ಚೆನ್ನಾಗಿತ್ತಾ, ಇವಾಗ ಚೆನ್ನಾಗಿದ್ಯಾ?
ಅಂದ್ರೆ ಎರಡೂ ಚೆನ್ನಾಗೈತೆ ಒಂಥರ. ಈಗ ಲೈಸೆನ್ಸ್ಡ್, ಅವಾಗ ಅಲ್ಲ, ಇವಾಗ ಲೈಸೆನ್ಸ್ಡ್, ಅವಾಗ ಲೈಸೆನ್ಸ್ ಏನ್ ಇರ್ಲಿಲ್ವಲ್ಲ, ಹಂಗಾಗಿ ಇದಾಯ್ತಿರ್ಲಿಲ್ಲ.
ಅಂಡ್ ಈ ಪ್ಲೇಸ್ ಅಲ್ಲಿ ಇವಾಗೆಲ್ಲ ಸಂಜೆ ಸೊ ಈ ಪ್ಲೇಸ್ ಅಲ್ಲಿ ಎಲ್ರು ಅಷ್ಟೇನೆ ಗಾಳಿಪಟ ಹಾರಿಸ್ತಾ ಇದ್ರು. ನಾನು ಅಷ್ಟೇ ಅವಾಗ ಗಾಳಿಪಟ ತಗೊಬಂದು ಇಲ್ಲೆಲ್ಲ ಗಾಳಿಪಟ ಹಾರ್ಸ್- ಆ ಫೋಟೋಸ್ ಎಲ್ಲ ನಮ್ಮ ಮನೆ ಸೇರ್ಕೊಬಿಟ್ಟಿದೆ. ಆ ಫೋಟೋಸ್ ಇದ್ದೀರಾ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೆ. ನಾವು ವಾಕಿಂಗ್ ಬರ್ತಿದ್ದು, ನಾವು ಈ ಈ ಜಾಗದಲ್ಲೆಲ್ಲ ಇದು ಏನು ಗಾಳಿಪಟ ಹಾರಿಸ್ತಿದ್ದೆಲ್ಲ ನನ್ಗೆ ಆ ತುಂಬಾ ಖುಷಿ ಕೊಡ್ತಾ ಇತ್ತು ಅವಾಗ. ಸೊ ಈ ಈ ಜಾಗದಲ್ಲಿ ನಾನು ತುಂಬಾ ಗಾಳಿಪಟ ಹಾರಿಸಿದೀನಿ ಅವಾಗ. ಈ- ಅವಾಗ ತುಂಬಾ ಜನ ಇರ್ತಿದ್ರು, ವಾಕಿಂಗ್ ಬರ್ತಾ ಇದ್ರು. ಯಾಕಂದ್ರೆ ಎನ್ ಎಚ್ ರೋಡ್ ಇನ್ನೂ ಆ, ಏನಾಗಿ ಏನು ಓಪನ್ ಆಗಿರ್ಲಿಲ್ಲ ಆ ಟೈಮ್ ಅಲ್ಲಿ. ಸೊ ಇವಾಗ ಹೆಂಗೆ ಅಂದ್ರೆ ಯಾರು ಬರಲ್ಲ, ನಾವಿಬ್ರೆ. ಅದು ನಾವು ಬಂದಿರೋದು ನಿಮಗೆ ಜಾಗ ತೋರ್ಸೋಣ ಅನ್ನೋ ಒಂದೇ ಒಂದ್ ಕಾರಣದಿಂದ
ನೋಡಿ ಈಗ ಯಾರು ಇಲ್ಲ ಇಲ್ಲಿ.
ನಾವಿಬ್ರೇ ಇರೋದು. ಸೊ ಅವಾಗೂ ಅಷ್ಟೇನೆ ನಾವಿಬ್ರು ಇಲ್ಲಿಗೆ ಬರ್ಬೇಕಂದ್ರೆ ಭಯ ಆಗ್ತಾ ಇತ್ತು. ಇನ್ನು ಮದ್ವೆ ಆಗಿರ್ಲಿಲ್ಲ, ಯಾರಾದ್ರೂ ಕೇಳ್ಬಿಡ್ತಾರ ಈ ತರ ಎಲ್ಲ ಬರ್ಬೇಡಿ ಇಲ್ಲೆಲ್ಲ ಅಂತ ಅಂತಾರ ಅಂತ ಭಯ ಆಗ್ತಾ ಇತ್ತು. ಸೊ ಇವಾಗ ಏನ್ ಭಯ ಇಲ್ಲ.
ಆಕ್ಚುಲಿ ಫಸ್ಟ್ ಲವ್ ಸ್ಟೋರಿ ಅದಕ್ಕೆ ಮುಂಚೆ ಯಾವ್ಯಾವ ಜಾಗದಲ್ಲಿ ಹೋಗಿದ್ದು ಅಂತ ಹೇಳ್ಬೇಕಲ್ಲ, ಅದು ಅಲ್ಲದೆ ಕರೋನಾ ಟೈಮ್ ಆಗ, ಹಂಗಾಗಿ ಜಾಗ ತೋರ್ಸೋಣ ಅನ್ಬಿಟ್ಟು ಕರ್ಕೊ ಬಂದೆ ಇಲ್ಲಿ.
ಇವನ್ ತುಂಬಾ ಜಾಗ ನನ್ಗೆ ಇಂಥದೇ ತೋರ್ಸಿರೋದು.
ಇದ್ ಲೆಕ್ಕ ಹಾಕೊಳ್ಳಿ ಇದು ಎಷ್ಟು, ಯಾಕೆಂದ್ರೆ ಇಲ್ಲಿ ಬರೀ ಬೆಟ್ಟ ಗುಡ್ಡ ಇರೋದ್ರಿಂದ ಇದ್ ಲೆಕ್ಕ ಹಾಕೊಳ್ಳಿ, ಇದ್ ಮೊದಲನೇದು ಅನ್ಕೊಳ್ಳಿ. ಇನ್ನು ಈ ತರ ಬೇಜಾನ್ ಒಂದು ಆರು ಏಳು ಬೆಟ್ಟ ಇದೆ.
ಅಂಡ್ ಅಲ್ಲಿ ಬರ್ಬೇಕಾರೆ ಮತ್ ನೀವು ಹೋಗ್ಬೇಕಾರೆ ತೋರಿಸ್ತೀನಿ. ಆ ಜಾಗದಲ್ಲಿ ನಂಗೆ ಕೇಕ್ ಕಟ್ ಮಾಡ್ಸಿದ ಆ ಮರದ ಕೆಳಗೆ. ಆ, ಯಾರೋ ಬಂದ್ರು ಅಂತ ಹೇಳ್ಬಿಟ್ಟು ನಾನು ಬೇಗ ಬೇಗ ಒಂದ್ ಐದ್ ನಿಮಿಷ ಬಂದು ಕೇಕ್ ಕಟ್ ಮಾಡ್ಬಿಟ್ಟು ಹೋಗಿದ್ದೆ ಫಸ್ಟ್ ಬರ್ಡೇ. ನಮ್ ನಾವೆಲ್ಲ ಇದೇ ತರ ಪ್ಲೇಸಸ್ ಅಲ್ಲಿ ನಾವಿಬ್ರು ಮೀಟ್ ಮಾಡಿರೋದು. ಅಂಡ್ ಈ ಪ್ಲೇಸ್ ನಾನು ಇವ್ನ್ ಕರ್ಕೊಂಡೋಗಿರೋ ಪ್ಲೇಸ್ ಅಲ್ಲಿ ದಯವಿಟ್ಟು ಯಾರು ಯಾವ ರೆಸ್ಟೋರೆಂಟ್ಸ್ ತೋರಿಸ್ತಾರೆ ಅಥವಾ ಆ ಯಾವ್ದಾದ್ರು ಹೋಟೆಲ್ಸ್ ಅದು ಇದು ತೋರಿಸ್ತಾರೆ ಅಂತ ದಯವಿಟ್ಟು ಅನ್ಕೋಬೇಡಿ. ನಾವು ತೋರ್ಸೋದೆಲ್ಲ ಈ ತರ ಪ್ಲೇಸ್ ಎಲ್ಲ ನಾವು ಮೀಟ್ ಆಗಿರೋದು.
ನಿಗೂಢ ಲವ್ ಸ್ಟೋರಿ ಇದು.
ಬಟ್ ನನ್ಗೆ ಈ ತರ ಪ್ಲೇಸಸ್ ಎಲ್ಲ ನಾನು ನೋಡೇ ಇರ್ಲಿಲ್ಲ. ಇವನೇ ನನಗೆ ಇಲ್ಲಿ ಜಾಗ ಇದೆ, ಬೆಳಗ್ಗೆಯಿಂದ ಸಂಜೆವರೆಗೂ ಆ ಇವನ್ ಬಂದೆಲ್ಲ ರಿಸರ್ಚ್ ಮಾಡ್ಕೊಂಡ್ ಬರೋನು, ಎಲ್ಲೆಲ್ಲಿ ಜಾಗ, ಯಾರು ಜನಸಂದಣಿ ಇಲ್ದೇ ಇರೋ ಜಾಗ ಎಲ್ಲ ರಿಸರ್ಚ್ ಮಾಡ್ಕೊಂಡ್ ಬರೋನು. ನಾನು ವೀಕ್ಲಿ ತ್ರೀ ಡೇಸ್ ಮಾತ್ರ ಇವನ್ ಕೈಗೆ ಸಿಗ್ತಾ ಇದ್ದಿದ್ದು. ಆಫೀಸಲ್ಲಿ ಕೆಲಸ ಬ್ಯುಸಿ, ಬರಕ್ಕಾಗ್ತಾ ಇರ್ಲಿಲ್ಲ. ಆ ಟೈಮ್ ಅಲ್ಲಿ ಯಾವತ್ತಾದ್ರೂ ಒನ್ ಡೇ ನಾನು ಬರ್ತಿದ್ದಿದ್ದೆ ಸಂಡೇ ಜಾಸ್ತಿ. ಯಾಕಂದ್ರೆ ನಾನು ಫೈವ್ ಓ ಕ್ಲಾಕ್ ಇಂದ ಏಟ್ ಓ ಕ್ಲಾಕ್ ವರೆಗೂ ಜಿಮ್ಗೆ ಹೋಗ್ತಾ ಇದ್ದೆ. ಆ ಜಿಮ್ ನ ಸ್ಕಿಪ್ ಮಾಡಿ ಈ ರೋಡಲ್ಲಿ ಜಿಮ್ ಮಾಡ್ತಾ ಇದ್ವಿ ನಾವು.
ಸೊ ಎನ್ ಎಚ್ ರೋಡ್ ಹತ್ರ ಇರೋದ್ರಿಂದ ಆ ಕಡೆ ಎನ್ ಎಚ್ ರೋಡು, ಈ ಕಡೆ ಬೆಟ್ಟ ಗುಡ್ಡ, ಯಾರು ಅಷ್ಟಾಗಿ ಇಲ್ಲಿ ಬರಲ್ಲ. ಸೊ ನಾವಿಬ್ರು ಮಾತಾಡ್ಕೊಳ್ಳೋದಿಕ್ಕೆ ತುಂಬಾ ವಿಶಾಲವಾದ ಜಾಗ. ಈ ತರ ಪ್ರಕೃತಿಗೆ ನಮ್ ನಮ್ ಬಗ್ಗೆ ತುಂಬಾ ಚೆನ್ನಾಗ್ ಗೊತ್ತಿರೋದು. ಸೊ ನಂಗೂ ಅಷ್ಟೇ ಈ ತರ ನೇಚರ್ಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ.
ಎನ್ ಎಚ್ ರೋಡ್ ಹತ್ರ ಇರೋದ್ರಿಂದ ಒಂಥರ ಚೆನ್ನಾಗಿರುತ್ತೆ.
ಹೌದು,
ಬಟ್ ಇವಾಗ ಈ ತರ ಇದೆ ಎನ್ ಎಚ್ ರೋಡ್. ಮುಂಚೆ ಎಲ್ಲ ಇಲ್ಲಿ ಒಂದು ನಾಲ್ಕು ವರ್ಷ ಬರೀ ಬೆಟ್ಟ ಗುಡ್ಡನೇ ಅಗ್ದ್ರು ಇಲ್ಲಿ. ಈ ತರ ಎಲ್ಲ ಗುಡ್ಡ ಗುಡ್ಡ ಇದ್ದು ಅವನ್ನೆಲ್ಲ ಅಗದಿ ಎಲ್ಲ ಕ್ರಶ್ ಮಾಡಿ, ಹಂಗಾಗಿ ಇದೊಂಥರ ನಮ್ಮಂತ ಲವರ್ಸ್ಗೆ ಹೆಲ್ಪ್ ಆಯ್ತಾಗ. ಲವರ್ಸ್ ಯಾರು ಬರ್ತಾ ಇರಲಿಲ್ಲ ಕರೋನಾ ಟೈಮು, ನಾವೇ ಬರ್ತಾ ಇದ್ವಿ.
ಬರೋರು. ಬಟ್ ನಾವು ಅಷ್ಟೇನೆ, ನಮ್ಮನ್ನ ಅವ್ರ ಹೆಂಗ್ ನೋಡ್ತಾರೆ, ನಾವು ಅವ್ರನ್ನ ಹಂಗ್ ನೋಡ್ಕೊಂಡ್ ಸುಮ್ನೆ ಇರ್ತಿದ್ವಿ.
ಬಟ್ ಅವಾಗ ಹೆಂಗೆ ಅಂದ್ರೆ ಕಾಲ್ ನೋಡೋರು, ಮಕ ನೋಡೋರು, ಹೊಂಟೋಗೋರು. ಬಟ್ ಇವಾಗ ಹೆಂಗೆ ಅಂದ್ರೆ ಲೈಸೆನ್ಸ್ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಅದು ಅಲ್ಲದೆ ನಮ್ದೇ ಜಾಗ, ನಮ್ದೇ ಲೋಕಲ್ ಪ್ಲೇಸು, ಹಂಗಾಗಿ.
ಅಂಡ್ ತುಂಬಾ ಜನ ಕೆಲವು ಸಲ ಗಾಳಿಪಟ ಆರ್ಸ್ಬೇಕಾರೆ ಆ ಪ್ಲೇಸಸ್ ನೆಲ್ಲ ನೋಡ್ಬಿಟ್ಟು ನೀವ್ ಇದೇ ಪ್ಲೇಸ್ ಹೋಗಿದ್ದೀರಲ್ಲ ಅಂದ್ರೆ ನಾವು ಸಪ್ರೇಟ್ ಸಪ್ರೇಟ್ ಫೇಸ್ಬುಕ್ ಅಲ್ಲಿ ಫೋಟೋಸ್ ಹಾಕೊಂತ ಇದ್ವಿ ನಾವಿಬ್ರು. ಆ ಆ ಟೈಮಲ್ಲಿ ಎಲ್ರು ಕೇಳೋರು, ನೀವು ಅದೇ ಪ್ಲೇಸ್ ಕಲ್ವಾ ಹೋಗಿರೋದು, ನಾವ್ ನಿಮ್ಮನ್ನ ನೋಡಿದ್ವಿ ಅಲ್ಲಿ ಅಂತ ಹೇಳೋರು. ಸೊ ಖುಷಿ ಅನ್ಸುತ್ತೆ. ಸೊ ನಮ್ಮ ಅಮ್ಮ ಇದ್ದಿದ್ರೆ ಇವತ್ತು ಎಷ್ಟ್ ಬೈಯೋರೋ ಏನೋ ಗೊತ್ತಿಲ್ಲ. ನಮ್ಮ ಅಮ್ಮಂಗ್ ನಾನ್ ಸಾರಿ ಹೇಳ್ತೀನಿ. ಆ ನಮ್ಮ ಅಮ್ಮಂಗೆ ನಾನ್ ಜಿಮ್ ಸೇರ್ಕೊಂಡಿದ್ದೆ ಆ ಟೈಮಲ್ಲೆಲ್ಲ ಸುಳ್ಳು ಹೇಳ್ಬಿಟ್ಟು ಜಿಮ್ಗೆ ಹೋಗ್ತೀನಿ ಅನ್ಬಿಟ್ಟು ಇವ್ರನ್ನ ಮೀಟ್ ಮಾಡಕ್ ಬರ್ತಾ ಇದ್ದೆ ಸಂಡೇ ಟೈಮು. ಸೊ ಇವತ್ತೊಂಥರ ಖುಷಿ ಅನ್ಸುತ್ತೆ ನನಗೆ. ಅವತ್ತಿನ ದಿನ ಈ ಜಾಗದಲ್ಲಿ ನನ್ ಭಯ, ಸಖತ್ ಭಯ ನಂಗೆ. ಅವ್ನ್ ಕರಿ ಕರಿಯೋನು ಬಂದ್ಬಿಡ್ತಾ ಇದ್ದೆ ನಾನು. ಬಟ್ ಯಾರು ನೋಡ್ಬಿಡ್ತಾರ, ಯಾರು ನಮ್ಮ ಅಪ್ಪಾಜಿಗೆ ಹೇಳ್ಬಿಡ್ತಾರ, ನಮ್ಮ ಅಮ್ಮಂಗೆ ಹೇಳ್ಬಿಡ್ತಾರ ಅನ್ನೋ ಭಯ ನಂಗೆ. ಆ, ಈ ಈ ಎಷ್ಟು ಫ್ರೀಡಮ್ ಆಗಿ ಬರ್ತೀನಿ ಆ ಟೈಮಲ್ಲಿ ನಂಗೆ ತುಂಬಾ ಭಯ.
ಇನ್ನೊಂದೇನು ಅಂದ್ರೆ ನಮ್ದು ಲವ್ ಸ್ಟೋರಿನೇ ಒಂಥರ ಜಗಳ ಜಗಳದಲ್ಲಿ ಸ್ಟಾರ್ಟ್ ಆಯ್ತು.
ಡಿಫ್ರೆಂಟ್.
ಅದ್ ಹೆಂಗ್ ಆಯ್ತು ಹೇಳೋಣ, ಅದನ್ನ ಫ್ರೀ ಇದ್ದಾಗ ಹೇಳ್ಬೇಕು. ಬಟ್ ಏನಂದ್ರೆ ಜಾಗ ತೋರ್ಸೋಣ ಅಂತ ಬಂದು
ಬಟ್ ನನ್ ಕಿರಣ ನಮ್ಮೂರ್ ಹೋದ್ರು ಇವ್ನ್ ಯಾರಂತಾನೆ ನಂಗೆ ಗೊತ್ತಿರ್ಲಿಲ್ಲ.
ನಾನ್ ನೋಡಿದ್ದೆ, ಬಟ್ ಇವ್ಳು ನೋಡಿರ್ಲಿಲ್ಲ.
ನಾನ್ ಯಾವತ್ತೂ ಈ ಹುಡುಗ ನೋಡೇ ಇರ್ಲಿಲ್ಲ. So love story next videos ಅಲ್ಲಿ ಏನಾಯ್ತು ಹೆಂಗಾಯ್ತು ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಜಾಗ ಹೇಗಿದೆ ಹೇಳಿ ಒಂಥರ, ನೀವು ಬನ್ನಿ. ನಮ್ ರಾಮನಗರಕ್ಕೆ ಬಂದ್ರೆ ಬೆಟ್ಟ ಗುಡ್ಡ ಜಾಸ್ತಿ, ಹಂಗಾಗಿ ಬನ್ನಿ.
ದಯವಿಟ್ಟು ಯಾರು thank you so much. And next ವಿಡಿಯೋದಲ್ಲಿ ನನ್ಗೆ ಯಾವ ಇದ್ರಲ್ಲಿ ಫಸ್ಟ್ ಬರ್ಡೇ ಕೇಕ್ ಕಟ್ ಮಾಡಿಸಿದ ಆ ಪ್ಲೇಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಈಗ ಹೋಗ್ಬೇಕಾದ್ರೆ ತೋರ್ಸ್ಕೊಂಡೋಯ್ತಾಳೆ.
Thank you, bye.
ನಾನು ಆಗಲೇ ಹೇಳ್ದಂಗೆ ಇದೇ ಬೆಟ್ಟಕ್ಕೆ ನಾವು ಬರ್ತಾ ಇದ್ದಿದ್ದು. ಇದು ಎನ್ ಎಚ್ ರೋಡಲ್ಲಿದೆ. ಈ ಜಾಗಕ್ಕೆ ನಾವು ಯಾಕೆ ಮೀಟ್ ಮಾಡೋಕ್ಕೆ ಬರ್ತಾಯಿದ್ವಿ ಅಂದರೆ ಆ ಟೈಮಲ್ಲಿ ಕೋವಿಡ್ ಇತ್ತು. ಕೋವಿಡ್ ಇರೋದ್ರಿಂದ ನನಗೆ ವರ್ಕ್ ಫ್ರಮ್ ಹೋಮ್, ಮನೆಯಲ್ಲೇ ನಾನು ಕೆಲಸ ಮಾಡಬೇಕಾಗಿತ್ತು. ರಾಮನಗರಕ್ಕೆ ಹೋಗೋ ಹಾಗಿರಲಿಲ್ಲ. ರಾಮನಗರಕ್ಕೆ ಹೋದರೆ ಎಲ್ಲ ಕಡೆ ಪೊಲೀಸ್ ಇರ್ತಾಯಿದ್ರು ಆ್ಯಂಡ್ ಮೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಆಫೀಸ್ಗೂ ಹೋಗೋಕ್ಕಾಗ್ತಾಯಿರ್ಲಿಲ್ಲ. ಆ ಥರ ಮೂಮೆಂಟಲ್ಲಿ ನಾವಿಬ್ಬರು ಇಲ್ಲಿಗೆ ಮೀಟ್ ಮಾಡೋಕ್ಕೆ ಬರ್ತಾಯಿದ್ವಿ. ಹೇಗೆ ಅಂದರೆ ನಾನು ಆ ಟೈಮಲ್ಲಿ ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ five to eight o'clock morning ಈ ಜಿಮ್ಗೆ ಹೋಗ್ತಾಯಿದ್ದೆ ನಾನು. ಆ ಟೈಮಲ್ಲಿ ಜಿಮ್ಮು ಕ್ಲೋಸ್ ಆಗೋಯಿತು.
ನೆಕ್ಸ್ಟ್ ಏನು ಮಾಡೋದು ಅಂತ ಅಂದಾಗ ಜಿಮ್ ಬಿಟ್ಟು ಬಿಟ್ಟ ತಕ್ಷಣವೇ ರೆಸ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆ ಟೈಮಲ್ಲಿ ಇಬ್ಬರು ವಾಕಿಂಗ್ ಅಂತ ಇಲ್ಲಿಗೆ ಬರ್ತಾಯಿದ್ವಿ. ಇದು ಎನ್ ಎಚ್ ರೋಡಲ್ಲಿದೆ. ಸೊ ಇದು ಬೆಟ್ಟ ತುಂಬ ಚೆನ್ನಾಗಿದೆ. ಇಲ್ಲಿಗೆ ಬರ್ತಾಯಿದ್ವಿ. ಆ್ಯಂಡ್ ಎಲ್ಲರೂ ಅಷ್ಟೇ ಕೋವಿಡ್ ಟೈಮಲ್ಲಿ ಇಲ್ಲಿ ವಾಕಿಂಗ್ ಬರ್ತಾಯಿದ್ವಿ. ಎನ್ ಎಚ್ ರೋಡ್ ಇನ್ನೂ ಓಪನ್ ಆಗಿರಲಿಲ್ಲ ಆ ಟೈಮಲ್ಲಿ. ಸೊ ನಾವಿಲ್ಲಿ ತುಂಬ ಕಷ್ಟ ಸುಖ ಎಲ್ಲ ಮಾತಾಡಿದ್ದೀವಿ. ಆ ಲೈಫ್ ಹೇಗೆ, ಲೈಫ್ ಹೇಗೆ ಮಾಡಬೇಕು. ಸೊ ನಾನು ಹೇಗೆ ಅಂದರೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಪ್ಲ್ಯಾನಿಂಗ್ ವಿಚಾರ ಅಂತ ಬಂದಾಗ ನಾನು ತುಂಬ ಪ್ಲ್ಯಾನಾಗಿ ಪ್ಲ್ಯಾನ್ ಮಾಡ್ತೀನಿ. ಹೀಗೆ ಆಗಬೇಕು, ಹಾಗೆ ಆಗಬೇಕು, ಹೀಗೆ ಮಾಡೋಣ ಅನ್ನೋದನ್ನೆಲ್ಲ ನಾನು ತುಂಬ ಅವನಿಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇರ್ತೀನಿ ಕಿರಣಂಗೆ. ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಪ್ಲ್ಯಾನಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡ್ತೀನಿ. ಸೊ ಇಲ್ಲಿ ನಾವು ತುಂಬ ಲೈಫ್ ಹೇಗೆ, ಮುಂದೆ ಫ್ಯಾಮಿಲಿ ಹೇಗೆ, ಏನು ಅನ್ನೋದನ್ನು ನಾವು ಇಲ್ಲಿ ಫ್ಯಾಮಿಲಿ ಬಗ್ಗೆನೇ ಹೆಚ್ಚು ನಾವು ಮಾತಾಡ್ತಾ ಇದ್ದಿದ್ದು. ಕಿರಣ ಆಗಿರ್ಬೋದು, ನಾನಾಗಿರ್ಬೋದು, ಇಬ್ಬರು ಈ ಜಾಗದಲ್ಲಿ ಏನು ಮಾತಾಡ್ಕೊಂಡಿದ್ವಿ ಅಂದರೆ, ಫಸ್ಟು ನಾವು ಮೀಟ್ ಮಾಡಿದಾಗ ನನಗೆ ಇನ್ನೂ ನೆನಪಿದೆ, ನನ್ನ ಲೈಫಲ್ಲೇ ಆಗಲಿ ನಿನ್ನ ಲೈಫಲ್ಲೇ ಆಗಲಿ ಫಸ್ಟ್ ಪ್ರಿಯಾರಿಟಿ ಬಂದು ಪೇರೆಂಟ್ಸ್ಗೆ ಕೊಡೋಣ, ಅವ್ರು ಹೇಳ್ದಂಗೆ ಆಗಲಿ, ಅವು ನಾವೇನೇ ಒಂದು ಎಷ್ಟೇ ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಂದ್ರೂ ಅವ್ರ ಪ್ರಿಯಾರಿಟಿ ಫಸ್ಟ್ ಇರಬೇಕು ಅನ್ನೋದನ್ನು ನಾವಿದ್ದು ನಾವಿಬ್ಬರು ಈ ಬೆಟ್ಟದಲ್ಲಿ ಮಾತಾಡ್ಕೊಂಡಿದ್ವಿ. ಸೊ ನಾವು ಹಾಗೆ ಕೂಡ ನಡ್ಕೊಂಡ್ವಿ. ನಾವು ಅವರು ಎಷ್ಟೇ ನಮ್ಮ ಭಾವನೆಗೆ ಧಕ್ಕೆ ತಂದ್ರೂ, ಫ್ಯಾಮಿಲಿಯವರು ಎಷ್ಟೇ ನಮಗೆ ನೋವಾದ್ರೂ ನಾವೆಲ್ಲನೂ ಸಹಿಸ್ಕೊಂಡಿದ್ದೀವಿ. ಸೊ ಫ್ಯಾಮಿಲಿ ಅಂದಮೇಲೆ ಏಳು ಬೀಳು ಎರಡೂ ಬರುತ್ತೆ. ನಮ್ಮ ಭಾವನೆನ ಒತ್ತೆ ಇಟ್ಟು ಫ್ಯಾಮಿಲಿಯವ್ರಿಗೆ ಪ್ರಿಯಾರಿಟಿನ ನಾವಿಬ್ಬರು ಕೊಟ್ಟಿದ್ದೀವಿ. ಅದು ಯಾವ ಮಟ್ಟಕ್ಕೆ ಕೊಟ್ಟಿದ್ದೀವಿ ಅಂದರೆ, ನಾನು ಕಿರಣ ಒಂದು ಸಿಕ್ಸ್ ಮಂತ್ಸ್ ದೂರನೇ ಆಗಿಬಿಟ್ಟಿದ್ವಿ. ಅದು ಆ ಮೂಮೆಂಟ್ನ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನಂಗೆ ಇವತ್ತೂ. ನಾವಿಬ್ಬರು ದೂರ ಆಗಿಬಿಟ್ವಿ. ಯಾಕೆ ಅಂದರೆ ಆ ಫ್ಯಾಮಿಲಿಯವ್ರಿಗೆ ನೋವು ಮಾಡಬಾರ್ದು, ನಮ್ಮಿಬ್ಬರ ನಡುವೆ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿರ್ಲಿಲ್ಲ. ಸೊ ಫ್ಯಾಮಿಲಿಲಿ ಏನು ಅಂತ ಗೊತ್ತಿಲ್ಲ, ಮಧ್ಯ ಯಾರು ಏನು ಹೇಳ್ತಾಯಿದ್ರು ಅನ್ನೋದು ಗೊತ್ತಿಲ್ಲ. ಊರಿಗೆ ಹೋದ್ಮೇಲೆ ತುಂಬ ನಮ್ಮಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು. ಅಲ್ಲಿ ಅಲ್ಲಿ ಯಾರು ಒಂದು ಸ್ಟ್ಯಾಂಡ್ ತೊಗೊತಾ ಇದ್ರು ಅಂದರೆ ಫ್ಯಾಮಿಲಿಯವ್ರು ನಮ್ಮಿಬ್ಬರು ಒಂದು ಪರ್ಸ್ನಲ್ ಲೈಫಿಗೆ ಫ್ಯಾಮಿಲಿ ಸ್ಟ್ಯಾಂಡಪ್ ತೊಗೊಬಿಡ್ತಾಯಿದ್ರು. ಸೊ ಹಂಗಾಗಿ ನಾವಿಬ್ಬರು ದೂರ ಕೂಡ ಆಗಿಬಿಟ್ಟಿದ್ವಿ ಒಂದು ಸಿಕ್ಸ್ ಮಂತ್ಸು. ಸೊ ಅವಾಗೂ ಅಷ್ಟೇ ನಾವು ನಮ್ಮ ಲೈಫು ಕೆರಿಯರ್ ಅನ್ನೋದಕ್ಕಿಂತ ನಾವಿಲ್ಲೇನು ಸತ್ಯ ಮಾತಾಡಿದ್ವಿ, ಫಸ್ಟು ಪ್ರಿಯಾರಿಟಿ ಪೇರೆಂಟ್ಸ್, ಅದಕ್ಕೆ ನಾವು ತುಂಬ ಬೆಲೆ ಕೊಟ್ವಿ. ಆ್ಯಂಡ್ ನಮ್ಮ ಲೈಫ್ ಕೆರಿಯರ್ ಬಗ್ಗೆನೂ ನಾವು ಯೋಚನೆ ಮಾಡ್ಕೊಂಡಿರಲಿಲ್ಲ. ಸೊ ಇವತ್ತು ನಾವು ಅಷ್ಟೊಂದು ಅವ್ರಿಗೆಲ್ಲ ಪ್ರಿಯಾರಿಟಿ ಕೊಟ್ಟು ಆ ಫ್ಯಾಮಿಲಿಯವ್ರನ್ನೆಲ್ಲ ಅಷ್ಟು ಚೆನ್ನಾಗಿ ನೋಡಿಕೊಂಡು ಇವತ್ತು ನಾವು ಬಂದು ಇಲ್ಲಿ ಇಬ್ಬರೇ ಆಗಿಬಿಟ್ವಿ ಅನ್ನೋದು ಈ ಜಾಗದಲ್ಲಿ ನಂಗೆ ತುಂಬ ಬೇಜಾರು ಕೂಡ ಆಯಿತು ನನಗೆ. So it's okay, move on ಅಷ್ಟೇ. ಲೈಫಲ್ಲಿ ಏನು ನಾವು ಒಬ್ರಿಗೇನೋ ಮಾಡ್ದು ಅಂತ ಅವ್ರು ನಮ್ಗೆ ಮಾಡಲಿ ಅಂತ ಎಕ್ಸ್ಪೆಕ್ಟೇಷನ್ ಇರಬಾರ್ದು. ಸೊ ಈ ಮೂಮೆಂಟಲ್ಲಿ ಕಿರಣನ ಜೊತೆ ನಾನು ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ. ಸೊ ಅವನು ಇವಾಗ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತಾನೆ. ನಾವಿಬ್ಬರು ಯಾವಾಗ ಬೇರೆ ಮೂರನೇಯವರಿಂದ ನಾವು ದೂರ ಆಗಿ ಮತ್ತೆ ಒಂದಾದ್ವಿ, ಆಗಿಂದ ನಮ್ಮಿಬ್ಬರಲ್ಲೂ ಅಷ್ಟೇ ತುಂಬ ಬಾಂಡಿಂಗ್ ಜಾಸ್ತಿ ಆಗಿದೆ. ಸೊ ಅವ್ನು ನನ್ನ ನನ್ನ ಲೈಫಲ್ಲಿ ಇಡೀ ನನ್ನ ಲೈಫ್ನ ಫ್ಯಾಮಿಲಿ ಪ್ರಿಯಾರಿಟಿಗೆ ಅಂತಲೇ ಕೊಟ್ಬಿಟ್ಟು ನನ್ನ ಭಾವನೆನೇ ನಾನೆಲ್ಲೋ ಕಳ್ಕೊಂಬಿಟ್ಟಿದ್ದೆ, ನನ್ನ ತನನೇ ನಾನೆಲ್ಲೋ ಕಳ್ಕೊಂಬಿಟ್ಟಿದ್ದೆ. ಸೊ ಈ ನಡುವೆ ಸ್ವಲ್ಪ ನಾನು ನನ್ನ ಭಾವನೆಗಳಿಗೆ, ನನ್ನ ಆಸೆ ಕನಸುಗಳಿಗೆ ನಾನು ಬೆಲೆ ಕೊಟ್ಕೊತಾ ಇದ್ದೀನಿ ಆ್ಯಂಡ್ ಬೆಲೆ ಸಿಗ್ತಾಯಿದೆ ಕೂಡ. ಸೊ ನಾನು ಅಂದ್ಕೊಂಡಿದ್ದೆ ಫ್ಯಾಮಿಲಿ ಹ್ಯಾಪಿಯಾಗಿದ್ದರೆ ನಾವು ಹ್ಯಾಪಿ ಅಂತ, ಬಟ್ it's wrong. ನನ್ನ ಥಾಟಲ್ಲಿ ನಾನು ಏನು ಚಿಂತೆ ಮಾಡಿದ್ದೆ ಅದು ರಾಂಗ್ ಆಗೋಯ್ತು. ಸೊ ಅಲ್ಲಿ ಅವರವರ ಒಂದು ಆಸೆ ಕನಸಿಗೆ ನಾವು ಬೆಲೆ ಕೊಡ್ತಾ ಹೋದಷ್ಟು ನಮ್ಮ ಆಸೆ ಕನಸು ಅವ್ರ ಕಾಲು ಕೆಳಗಿರುತ್ತೆ. It's okay, ಏನೂ ಮಾಡೋಕ್ಕಾಗಲ್ಲ. ಸೊ ನನ್ನ ಲೈಫಲ್ಲಿ ಫುಲ್ಲು ನನ್ನ ಲೈಫೆಲ್ಲ ಬೇರೆಯವ್ರ ಭಾವನೆಗೆ ಬೆಲೆ ಕೊಡ್ತಾ ನನಗೂ ಒಂದು ಭಾವನೆ ಇದೆ ಅನ್ನೋದನ್ನೇ ನಾನು ಮರ್ತುಬಿಟ್ಟಿದ್ದೆ. ಸೊ ಕಿರಣ ಅದನ್ನು ತುಂಬ ಚೆನ್ನಾಗಿ ಕ್ಯಾಚ್ ಮಾಡ್ತಾನೆ, ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾನೆ ಕೂಡ ಅವನು ನನ್ನನ್ನು. ಸೊ ಈ ಒಂದು ನಾವು ಡೇಸಲ್ಲಿ ನಾನು ತುಂಬ ಖುಷಿಯಾಗಿದ್ದೀನಿ. ಎಲ್ಲ ಮೂಮೆಂಟ್ನೂ ನಾನು ಎಂಜಾಯ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಸೊ ಎಲ್ರಿಗೂ ಹೇಳೋದಷ್ಟೇ, ಬೇರೆಯವ್ರಿಗೆ ಪ್ರಿಯಾರಿಟಿ ಕೊಟ್ಕೊಂಡು ನಿಮ್ಮ ಭಾವನೆಗೆ ನೀವು ಧಕ್ಕೆ ತೊಗೊಬೇಡಿ. ಯಾಕೆ ಅಂದರೆ ನಮ್ಮ ಥರ ನೀವೂ ಒಂಟಿಯಾಗಿಬಿಡ್ತೀರ. ಸೊ ಈ ಮೂಮೆಂಟಲ್ಲಿ ತುಂಬ ಖುಷಿಯೂ ಆಯಿತು ಆ್ಯಂಡ್ ಅಮ್ಮ ಇಲ್ಲದೆ ಇರೋ ಬೇಜಾರು ಆಯಿತು. ನಮ್ಮ ಭಾವನೆಗೆ ಅಮ್ಮ ತುಂಬ ಬೆಲೆ ಕೊಡೋರು. ನನ್ನ ಆಸೆ ಕನಸು ನನಗೇನು ಬೇಕು ಬೇಡ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು. ಸೊ ನಮ್ಮಮ್ಮ ಇವತ್ತಿಲ್ಲ, ಅಮ್ಮನ ನಾನು ತುಂಬ ಮಿಸ್ ಮಾಡ್ಕೊತೀನಿ. ನಮ್ಮನ್ನು ಯಾರು ಕೇರ್ ಮಾಡ್ತಾರೆ ದೇವರು ಅವರು ನಮ್ಮಿಂದ ಕಿತ್ಕೊಂಡ್ಬಿಡ್ತಾನೆ. ಸೊ ಈಗ ನನಗೆ ತಂದೆ ತಾಯಿ, ಪೇರೆಂಟ್ಸ್, ಫ್ಯಾಮಿಲಿ, ಎವ್ರಿಥಿಂಗ್ ನನಗೆ ಕಿರಣನೇ ಆಗಿದ್ದಾನೆ. ಸೊ ಅವನಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವನಿಗೆ ನಾನು ಇನ್ನೇನು ರಿಟರ್ನ್ ಹೇಳೋಕ್ಕಾಗಲ್ಲ. ಸೊ ಈ ಒಂದು ವರ್ಷದಿಂದನೂ ನಾವಿಬ್ಬರು ತುಂಬ ಖುಷಿಯಾಗಿದ್ದೀವಿ. ಆ್ಯಂಡ್ ಖುಷಿಯಾಗಿರಬೇಕು ಅಂದರೆ ಎಲ್ರಿಗೂ ನಾನು ಹೇಳೋದೇನು ಒಂದಂದರೆ, ಜನನ ಕೇರ್ ಮಾಡಬೇಡಿ. ಜನ ನಿಮ್ಮ ಭಾವನೆ ಜೊತೆ ಆಟ ಆಡೋಕ್ಕೆ ಬರ್ತಾರೆ ಆ್ಯಂಡ್ ನಿಮ್ಮ ಆಸೆ ಕನಸಿಗೆ ಅವರು ಬೆಲೆ ಕೊಡಲ್ಲ. ಪೇರೆಂಟ್ಸೇ ಕೊಡಲಿಲ್ಲ, ಮನೆಯವರೇ ಕೊಡಲಿಲ್ಲ ಅಂದಾಗ ಬೇರೆಯವರು ನಿಮ್ಗೆ ಕೊಡಲ್ಲ. ಸೊ ಜನಗಳ ಮಾತಿಗೆ ತಲೆ ಕೆಡಿಸ್ಕೋಬೇಡಿ, ನೀವು ನಿಮ್ಮ ಇಷ್ಟದಂತೆ ಎಂಜಾಯ್ ಮಾಡ್ಕೊಂಡು ಜೀವನ ಮಾಡಿ. ಸೊ ಇಲ್ಲೊಂದು ಟೂ ತ್ರೀ ಅವರ್ಸ್ ನಾವು ಕಳೆದ್ವಿ, ಸಂಜೆ ಆಯಿತು.
ಸೊ ಅಲ್ಲಿಂದ ಇಳಿದು ಬರ್ತಾ ಇದ್ದೀನಿ ನಾನು. ಸೊ ಇಳಿಬೇಕಾದ್ರಂತೂ ತುಂಬ ಭಯ ಆಯಿತು ನನಗೆ, ಯಾಕಂದರೆ ಅಷ್ಟು ಕಾಲೆಲ್ಲ ಸ್ಲಿಪ್ ಆಗ್ತಾಯಿತ್ತು, ಎಲ್ಲ ಮಳೆ ಇದ್ಬಿಟ್ಟಿದೆ ಹಾಗಾಗಿ. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮಮ್ಮನ ನಾನು ತುಂಬ ಮಿಸ್ ಮಾಡ್ಕೊತೀನಿ. ಸೊ ನಮ್ಮಮ್ಮ ನನ್ನ ನನ್ನ ಆಸೆ ಕನಸಿಗೆ ಅಷ್ಟು ಬೆಲೆ ಕೊಡೋರು. ಅವ್ರು ಕಳ್ಕೊಂಡ್ಮೇಲೆ ನಾನು ಎಲ್ಲನೂ ಕಳ್ಕೊಂಡೆ ಅಂತ ನಂಗೆ ಅನಿಸುತ್ತೆ. ಆ್ಯಂಡ್ ಎಲ್ಲ ಮೂಮೆಂಟಲ್ಲೂ ನಮ್ಮಮ್ಮನ ತುಂಬ ಮಿಸ್ ಮಾಡ್ಕೊತೀನಿ. ಆ್ಯಂಡ್ ಇವತ್ತು ನನಗೆ ಪೇರೆಂಟ್ಸು, ಫ್ಯಾಮಿಲಿ, ಫ್ರೆಂಡ್ಸು, ಎವ್ರಿಥಿಂಗ್ ನಂಗೆ ಕಿರಣ ಒಬ್ಬನೇ. ಸೊ ಅವನ ಬಗ್ಗೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ. ಸೊ ಅವನ್ನ ನಾನು ಅಷ್ಟು ಚೆನ್ನಾಗಿ ನೋಡ್ಕೊತಾನೆ, ಪ್ರೀತಿ ಕೊಡ್ತಾನೆ. ಆ್ಯಂಡ್ ಎವ್ರಿ ಟೈಮಲ್ಲಿ ಇವನು ನನ್ನ ಜೊತೆ ಇರ್ತಾನೆ. ಸೊ ಇವನ ವಿಷಯದಲ್ಲಿ ನಾನು ತುಂಬ ಲಕ್ಕಿ ಅಂತ ಹೇಳ್ಕೊಬೋದು. ಅಷ್ಟು ಬಿಟ್ಟರೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ. I am little emotions ಅಷ್ಟೆ. ಇದಿಷ್ಟು ಇವತ್ತಿಂದು. ನೆಕ್ಸ್ಟ್ ವೀಡಿಯೋಸಲ್ಲಿ ಇನ್ನೂ ನಿಮಗೆ ಇಂಟ್ರೆಸ್ಟ್ ಆಗಿರೋ ಅಂಥ ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಹೀಗೆ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ನೀವು ಅಷ್ಟೇ, ಇರೋದೊಂದು ಲೈಫು, ನಿಮ್ಮ ಆಸೆ ಕನಸಿಗೋಸ್ಕರ ದಯವಿಟ್ಟು ಬದುಕ್ಬಿಡಿ.